ಕುತ್ತಿಗೆಯಲ್ಲಿದ್ರೆ ಚಿನ್ನ, ನಿನ್ನ ಮುಖವು ಚಿನ್ನ.
ಚಿನ್ನನ ಎಲ್ಲಿಂದ ಬಂತು ಈ ಚಿನ್ನ?
ಹಾ.
ಎಷ್ಟೊತ್ತು ನೋಡಿದ್ರು ಮನೆಯಲ್ಲೇ ಆ ಮೊಬೈಲ್ ಇಟ್ಕೊಂಡಿರ್ತೀರಲ್ಲ, ಇಷ್ಟೊಂದು ದುಡ್ಡು ಈ ಚಿನ್ನ ಎಲ್ಲ ಎಲ್ಲಿಂದ ಬಂತು? ನಿಜ ಹೇಳ್ರಿ, ಅಡ್ಡದಾರಿಲೇನು ಹೋಗ್ತಿಲ್ಲ ತಾನೆ?
ಏಯ್ ಕೂಲ್ ಕೂಲ್, ನಾನೀಗ ಕುಟು ಕುಟು ಆ್ಯಪ್ನ ಡೌನ್ಲೋಡ್ ಮಾಡಿ ಮೊಬೈಲ್ ಕೊಡ್ತಾ ಇದ್ದೀನಿ.
ಅಂದ್ರೆ?
ಅಂದರೆ ಕುಟು ಕುಟು ಆ್ಯಪ್ನ ಡೌನ್ಲೋಡ್ ಮಾಡಿ ಸಾಕಷ್ಟು ಗೇಮ್ಗಳನ್ನ ಮೊಬೈಲಲ್ಲೇ ಆಟಾಡಿ ಈಸಿಯಾಗಿ ಅರ್ನ್ ಮಾಡ್ಬೋದು.
ಇದೇನು ಡೋಂಗಿ ಅಲ್ಲ ತಾನೆ?
ಇಲ್ಲ ಚಿನ್ನ, ಇದು ಮೋಸ್ಟ್ ಲೀಗಲ್ ಮತ್ತು ಟ್ರಸ್ಟೆಡ್ ಆ್ಯಪ್.
ಹೌದಾ? ನನಗೂ ಈ ಗೇಮ್ ಆಟಾಡಿ ಅರ್ನ್ ಮಾಡಬೇಕು. ಹೇಗೆ ಡೌನ್ಲೋಡ್ ಮಾಡ್ಬೇಕು ಈ ಗೇಮ್ನ?
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯಾ? ನನ್ನ ಬಯೋದಲ್ಲಿರೋ ಲಿಂಕ್ನ ಕ್ಲಿಕ್ ಮಾಡಿ ಈ ಕುಟು ಕುಟು ಆ್ಯಪ್ನ ಡೌನ್ಲೋಡ್ ಮಾಡಿ ನೀವು ಗೇಮ್ ಆಡಿಕೊಂಡು ಈಸಿಯಾಗಿ ಮನೆಯಲ್ಲೇ ಕೂತು ಅರ್ನ್ ಮಾಡ್ಬೋದು.
ಆದರೆ ನಿಮ್ಮ ಆಟಕ್ಕೆ ನೀವೇ ಜವಾಬ್ದಾರಿ.
ಈಗಲೇ ಡೌನ್ಲೋಡ್ ಮಾಡಿ.
ಅಕ್ಕ ಅಕ್ಕ, ಇದು ಇವರ ವಿಡಿಯೋ ನೋಡಿದ್ಯಾ?
ನೀವೇ ಜವಾಬ್ದಾರಿ.
ಅವರಲ್ಲ dhanraj Achar, ಹಾ ಪ್ರಜ್ಞಾಚಾರ್ ಬ್ಲಾಗ್ ಎಲ್ಲ ಮಾಡ್ತಾರೆ.
ಹಾ, couples. ಹಾ ಹಾ,
ಇದೆಂತ ಅಂತೆ?
ಇದೊಂದು ಗೇಮ್ ಅಂತೆ. ಇದನ್ನು ಡೌನ್ಲೋಡ್ ಮಾಡಿ ಆಟಾಡಿದ್ರೆ ತುಂಬಾ ಹಣ ಸಿಗ್ತದಂತೆ.
ಓ
ಹಾ, ಆಟಾಡುವನವ ನಾವು ಸಹ.
ಹಾ, ಹಾಡು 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 ಹಾಡು.
ಅಮ್ಮ ದಾಯೇ ಅಪ್ಪ ಕೊಡಿ, ಅಮ್ಮ ಕೊಡಿ.
ಕೊಡಿ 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 ಕೊಡಿ.
ಗಲ್ಲಿ ಒಳಗೆ ಕಂಡಿಲ್ಲ ಅಮ್ಮ, ಹಣ ಇಟ್ಟಿದ್ದಾರೆ, ತಾ ಹೋಗು ಅಂದ್ಯಾ?
Thanks ಅಮ್ಮ.
ನೀವು
ಹಾ ಹೇಳಿ.
ಇದ್ರಲ್ಲಿರೋದು ನೀವೇನಾ?
ಹಾ,
ನಾವೇ.
ನೀವೇನು ಈ ತರ
ಅದು ಪ್ರಮೋಷನ್, ಇದು ಎಮೋಷನ್.
ಅಂದ್ರೆ
ಅಂದ್ರೆ?
ಭಯದಲ್ಲಿರೋ ಲಿಂಕ್ನ ಕ್ಲಿಕ್ ಮಾಡಿ ಅಂತ ಹೇಳಿದ್ವಾ?
ಅದನ್ನು ಡೌನ್ಲೋಡ್ ಮಾಡಿ ಆಟ ಆಡಿದ್ವಾ, ಈಗ ಈ ಪರಿಸ್ಥಿತಿಗೆ ಬಂದ್ವಿ.
ಮತ್ತೆ ಆ ವಿಡಿಯೋದಲ್ಲಿ ಸರಿಗೆ ನೋಡ್ಕೊಂಡಾಡಿ, ನಿಮಗೆ ನೀವೇ ಜವಾಬ್ದಾರಿ ಅಂತೆಲ್ಲ ಹೇಳಿದ್ರಿ.
ನೋಡ್ಕೊಂಡೆ ಆಡಿದ್ವಿ, ಒಮ್ಮೆಲೆ ದುಡ್ಡು ಬಂತು, ಒಮ್ಮೆಲೆ ದುಡ್ಡು ಹೋಯ್ತು.
ಈಗ ಒಮ್ಮೆ ಇಲ್ಲಿಗೆ ಬಂದ್ವಿ.
ನೀವ್ ಹೇಳಿದ್ರಲ್ಲ ಭಯದಲ್ಲಿರುವ ಲಿಂಕ್ ಅನ್ನು ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಲಿಕ್ಕೆ, ನಾವು ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಲಿಕ್ಕಿದ್ವಿ.
ಅವಾಗ ನೀವು ಒಮ್ಮೆಲೆ ಈ ಪರಿಸ್ಥಿತಿಗೆ ಬರ್ತಿದ್ರಿ.
ಅಲ್ಲ ಅಲ್ಲ, ಈ ಪ್ರಮೋಷನ್ ಎಲ್ಲ ಮಾಡುದು ಓಕೆ, ಆದ್ರೆ ಕಮೆಂಟ್ ಆಫ್ ಮಾಡುದು ಯಾಕೆ?
ಕಮೆಂಟ್ ಆಫ್ ಮಾಡಿಲ್ಲ ಅಂದ್ರೆ ಈ ಪರಿಸ್ಥಿತಿಗೆ ಬಂದವರೆಲ್ಲ ನಾಯಿಗೆ ಬೈದಾಗೆ ಬೈತಿದ್ರು. ಬಾರೆ.
ಹಲೋ, ಎಕ್ಸ್ಕ್ಯೂಸ್ ಮೀ, ನೀವೇನೋ ಬೆಗ್ಗರ್ ತರ ಇದ್ದೀರಾ, ಆದ್ರೆ ನಿಮ್ ವೈಫ್ ಯಾಕೆ ಪಾಶ್ ಆಗಿದ್ದಾರೆ?
ಹೇಳ್ದೆ, ಕೊಟ್ಟಿರೋದು ಭಿಕ್ಷುಕಿ ಪಾತ್ರ, ಭಿಕ್ಷುಕಿ ತರ ರೆಡಿ ಆಗುವಂತ. ಚೈನು ಲಿಪ್ಸ್ಟಿಕ್ ಬೇರೆ. ಭಿಕ್ಷುಕಿ ಪಾತ್ರ ಆದ್ರೂ ಫ್ಯಾಷನ್ ಬಿಡುದಿಲ್ಲ.
ಆನ್ಲೈನಲ್ಲಿ ದುಡ್ಡು ಕಟ್ಟಿ ಗೇಮ್ ಆಡೋದ್ರಿಂದ ಎಷ್ಟೋ ಜನರ ಜೀವನ ಹಾಳಾಗಿದೆ. ಎಷ್ಟೋ ಜನರು ಇದರಿಂದಾಗಿ ಹಣ ಕಳ್ಕೊಂಡು ಆತ್ಮಹತ್ಯೆ ಕೂಡ ಮಾಡಿಕೊಂಡಿದ್ದಾರೆ. ಯಾರ ಮಾತಿಗೂ ಒಳಗಾಗದೆ, ಯಾವ ಜಾಹೀರಾತಿಗೂ ಮರುಳಾಗದೆ ದಯವಿಟ್ಟು ಬೆಟ್ಟಿಂಗ್ ಆ್ಯಪ್ಗಳಿಂದ ದೂರವಿರಿ. ದೇಶಕ್ಕೆ ಮಾರಕವಾಗಿರುವ ಬೆಟ್ಟಿಂಗ್ ಆ್ಯಪ್ಗಳು ನಮ್ಮ ರಾಜ್ಯದಲ್ಲೂ ಬ್ಯಾನ್ ಆಗಲಿ ಎಂದು ನಮ್ಮ ಆಶಯ.